ಬೆಂಕಿ ತನಿಷಾ ಅಂದ್ರೆ ನನಗೂ ಕೂಡ ಇಷ್ಟ ಅನ್ನುವಂಥ ಮಾತನ್ನ ವರ್ತೂರ್ ಅವರ ತಾಯಿ ಕೂಡ ತಿಳಿಸಿದ್ದಾರೆ. ಏನಕ್ಕೆ ಅಂದ್ರೆ ವರ್ತೂರ್ ಅವರ ತಾಯಿ ಕೂಡ ಬಹಳಷ್ಟು ರೀತಿಯಲ್ಲಿ ಬೆಂಕಿ ತನಿಷಾ ಅವರನ್ನ ಮೆಚ್ಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಯೊಳಗಡೆ ಇದ್ದಂಥ ಟೈಮ್ನಲ್ಲೂ ಕೂಡ ಅಷ್ಟೇ ತಾಯಿ ತುಂಬಾನೇ ಇಷ್ಟಪಟ್ಟು ಅವರು ಒಂದು ಕೂಡ ವಿಡಿಯೋ ಎಲ್ಲವನ್ನೂ ಕೂಡ ನೋಡ್ತಿದ್ರು, ಎಪಿಸೋಡ್ಸ್ ಅನ್ನ ನೋಡ್ತಿದ್ರು. ಬಿಗ್ ಬಾಸ್ ಮನೆಯೊಳಗಡೆ ಹೋಗಿದ್ರಲ್ಲ, ಆಗ ಮೊದಲು ಮಾತನಾಡಿಸಿದ್ದು ತನಿಷಾ ಅವರನ್ನ ಆಶೀರ್ವಾದ ಪಡೆದುಕೊಂಡಿದ್ರು. ವರ್ತೂರ್ ಅವರ ತಾಯಿ ಹೆಸರು ಮಂಜುಳಾ ಅಂತ. ತುಂಬಾನೇ ಜೋವಿಯಲ್ ಅಂತ ಹೇಳ್ಬೋದು. ಮಗನಿಗೆ ತುಂಬಾನೇ ಸಪೋರ್ಟ್ ಮಾಡ್ತಾರೆ. ಮಗ ಯಾವ ರೀತಿ ಇದ್ರೂ ಕೂಡ ಅವರಿಗೆ ಇಷ್ಟವಾಗುತ್ತೆ. ಜೊತೆಗೆ ಮಗನಿಗೆ ಎಲ್ಲ ರೀತಿಯ ಒಂದು ಸಪೋರ್ಟ್ ಇರುವಂತ ಕಾರಣ ಯಾವ ಒಂದು ಹುಡುಗಿ ಬೇಕಾದ್ರೂ ವರ್ತೂರ್ ಅವ್ರ ಮದುವೆ ಆಗ್ಬೋದು, ಇಷ್ಟಪಡ್ಬೋದು. ಸೊ ವರ್ತೂರ್ ಅವ್ರು ಯಾವ ಒಂದು ಹುಡುಗಿನ ತೋರಿಸ್ತಾರೋ ಅವ್ರಿಗೆ ಮದುವೆ ಮಾಡಿ ಕೊಡ್ತಾರೆ ಮಂಜುಳಾ ಅವರು. ಸೊ ಈ ರೀತಿಯ ಒಂದು ಮಗನ ಮೇಲೆ ಅಷ್ಟೊಂದು ಕಾಳಜಿ ಲವ್ ಅನ್ನು ಕೂಡ ಇಟ್ಕೊಂಡಿದ್ದಾರೆ. ಹೀಗಾಗಿ ವರ್ತೂರ್ ಮತ್ತೆ ತನಿಷಾ ಒಂದಾದ್ರೆ ಅವ್ರಿಗೇನು ಕೂಡ ಅಭ್ಯಂತರ ಇಲ್ಲ. ಇದು ಜನರು ಕೂಡ ಅದನ್ನೇ ಬಯಸ್ತಾ ಇರೋದು. ಜನರಂತೂ ಸಿಕ್ಕಾಪಟ್ಟೆ ಜನ ಕೂಡ ಹೇಳ್ತಾನೆ ಇರ್ತಾರೆ, ಜೋಡಿ ಒಂದ ಚೆನ್ನಾಗಿದೆ, ಜನ ಜೋಡಿ ಮದುವೆ ಆದ್ರೆ ಇನ್ನಷ್ಟು ಚೆನ್ನಾಗಿರುತ್ತೆ, ಸೊ ಹೀಗಾಗಿ ಒಂದಾಗ್ಬಿಡಿ ಅಂತೆಲ್ಲ. ವರ್ತೂರ್ ಅವರ ತಾಯಿ ಮಂಜುಳಾ ಅವರಿಗೆ ಪ್ರಶ್ನೆ ಕೇಳಿದಂಥ ಟೈಮ್ನಲ್ಲಿ ಅವರಿಗೆ ಬಿಟ್ಟಿದ್ದು ಅದು ಅವರ ಇಷ್ಟ, ನಂದೇನು ಅಭ್ಯಂತರ ಇಲ್ಲ, ನಾನು ಯಾವಾಗಲೂ ಕೂಡ ರೆಡಿ, ತನಿಷಾ ಕೂಡ ಒಳ್ಳೆ ಹೆಣ್ಮಗಳು, ಸೊ ಹೀಗಾಗಿ ವರ್ತೂರ್ ಒಪ್ಕೊಂಡ್ರೆ ನಂದೇನಿಲ್ಲ ಎನ್ನುವಂಥ ಮಾತನ್ನ ವರ್ತೂರ್ ಅವರ ತಾಯಿ ಮಂಜುಳಾ ಅವರು ಕೂಡ ತುಂಬಾನೇ ಖುಷಿಯಿಂದ ತಿಳಿಸ್ತಾರೆ. ವರ್ತೂರ್ ಅವರ ಬಗ್ಗೆ ಕೂಡ ಬೆಂಕಿ ತನಿಷಾ ಅವರ ಹತ್ರ ಕೇಳಿದಾಗ ವರ್ತೂರ್ ಅವರು ರೆಡಿನಾ, ಹಾಗಾದ್ರೆ ಕೇಳ್ಕೊಳ್ಳಿ, ಸೊ ಇದನ್ನೆಲ್ಲ ಹೇಳ್ತಾರೆ. ಜೊತೆಗೆ ಸಿನಿಮಾದಲ್ಲಿ ನಟಿಸೋಕ್ಕೂ ಕೂಡ ತುಂಬಾನೇ ಇಷ್ಟ ಇದೆ ತನಿಷಾ ಅವರಿಗೆ. ಯಾಕಂದ್ರೆ ವರ್ತೂರ್ ಅದ್ಭುತವಾದಂತಹ ಫೇಮಸ್ ವ್ಯಕ್ತಿ. ಸೊ ಹೀಗಾಗಿ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಜಾಸ್ತಿ ಇದೆಯಲ್ಲ, ಆಕ್ಟಿಂಗ್ ಅನ್ನ ಮಾಡೋಕೆ ಅವ್ರಿಗೂ ಕೂಡ ಇಷ್ಟ ಇದೆ ತನಿಷಾ ಅವ್ರಿಗೂ ಕೂಡ. ಬಹಳಷ್ಟು ರೀತಿಯಲ್ಲಿ ಅವರು ಏನಾದರೂ ಒಪ್ಕೊಂಡ್ಬಿಟ್ರೆ, ವರ್ತೂರ್ ಒಪ್ಕೊಂಡ್ರೆ ತನಿಷಾ ಅವರು ಕೂಡ ಖಂಡಿತವಾಗಿಯೂ ಕೂಡ ನಡೆಸ್ತಾರೆ. ಸೊ ಈ ರೀತಿಯೆಲ್ಲ ಒಂದು ಬಾಂಡಿಂಗ್ ಇಬ್ಬರ ನಡುವೆ ಕೂಡ ಇದೆ. ಹೀಗಾಗಿ ವರ್ತೂರ್ ಅವರ ತಾಯಿ ಕೂಡ ಯಾವತ್ತಿದ್ರೂ ರೆಡಿ ಇರ್ತಾರೆ. ವರ್ತೂರ್ ಒಪ್ಕೋಬೇಕು ಅಷ್ಟೇ, ಏನಾದ್ರೆ ವರ್ತೂರ್ ಇದು ಸಾಧ್ಯವಿಲ್ಲ ಅಂತ ಕೂಡ ತಿಳಿಸ್ತಾರೆ.